ಬರ್ತಾರೆ, ಬನ್ನಿ, ಇಲ್ಲಿ ಬನ್ನಿ ಎಲ್ಲ.
ಮೇಡಮ್, ಮೀಟಿಂಗ್ ಅಲ್ಲಿ ಕರೆದಿದ್ದಾರೆ. ಮೀಟಿಂಗ್ ಅಲ್ಲಿ ಎಲ್ಲರೂ ಒಂದೊಂದು ಪ್ರಶ್ನೆ ಕೇಳ್ತಾರೆ, ಆಗೋದಿಲ್ಲ. ಅಲ್ಲಿ ಏನು ಚರ್ಚೆ ಆಗಲ್ಲ, ಏನು ತೀರ್ಮಾನ ಆಗೋದಿಲ್ಲ.
ಮಹಾನಗರ ಪಾಲಿಕೆಗೂ ಎಲ್ಲ ಈ ಆಸ್ತಿ ಸಂಬಂಧಪಟ್ಟ ಈಗ ಮೀಟಿಂಗ್ ಕರೆದಿರೋದು ಜಸ್ಟ್ ನಾವು.
ನೀವು ಹೋಗ್ತಾ ಇದ್ದೀರಾ?
ನೇರವಾಗಿ ಹೇಳ್ತೀನಿ, ನೀವು ಒಳ್ಳೆ ಆಫೀಸರ್ಗಳು ಅದನ್ನು ನಿಮಗೆ ಮಿಸ್ಗೈಡ್ ಮಾಡ್ತೀವಿ. ಇದು ಸರಿ
ಕೇಳ್ತಾರೆ, ಅಪ್ರೂವ್ ಪ್ಲಾನ್ ಕೇಳ್ತಾರೆ.
ಎಲ್ಲ ಆಲ್ರೆಡಿ ಇರುತ್ತಲ್ಲ ಮೇಡಮ್.
ಎಕ್ಸಿಸ್ಟಿಂಗ್ ಖಾತೆ.
ಒಂದ್ ನಿಮಿಷ, ಒಬ್ರು ಮಾತಾಡ್ಬೇಕು.
ಎಕ್ಸಿಸ್ಟಿಂಗ್
ಇಲ್ಲ, ಸರಿ ಇದೆ, ನೀವು ಹೇಳ್ತಾ ಇರೋದು ಸರಿ ಇದೆ.
ನೀವು ದಯವಿಟ್ಟು ಸುಮ್ಮನೆ.
ಪ್ರಿನ್ಸಿಪಾಲ್ ಸೆಕ್ರೆಟರಿ ಜೊತೆ ಇನ್ನ ಕೆಲವೊಂದು ನ್ಯೂಯಾನ್ಸಸ್ ಇದಾವೆ, ಇಲ್ಲ ಅಂತ ಹೇಳಕ್ ಬರಲ್ಲ. ಅದನ್ನೆಲ್ಲ ಹೇಳ್ಬಿಟ್ಟು, ಮೇಡಮ್ಗೆ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಅದನ್ನು ಕೂಡ ನಮಗೆ ಕ್ಲಾರಿಫಿಕೇಶನ್ ಸಿಗುತ್ತೆ. ಆಮೇಲೆ ಬಿ ಖಾತೆಗೆ ಪ್ಲಾನ್ ಅದೇನು ಇರಲ್ಲ.
ಹೊಸ ಒಂದ್ ನಿಮಿಷ.
ಪ್ಲಾನ್ ಅದೇನು ಇರಲ್ಲ.
ಈ ಖಾತಾ ಕಾನೂನು ಬಂದಿದ್ದು ಈಗ, ಸರ್ಕಾರದ ಗೈಡ್ಲೈನ್ಸ್ ಬಂದಿದ್ದು ಈಗ. ಇನ್ ಮುಂದೆ ಮಾಡೋದಕ್ಕೆ ನೀವೆಲ್ಲದೂ ಕೇಳಿ, ಎ ಖಾತೆ ಇಲ್ಲ ಎ ಖಾತೆ ಮಾಡಿ, ಬಿ ಖಾತೆ ಹೊಸದು ಯಾವ್ದು ಖಾತೆ ಇದೆ ಅದಕ್ಕೆ. ಎಕ್ಸಿಸ್ಟಿಂಗ್ ಖಾತನ ಬೈ ಡಿಫೆಕ್ಟ್ ಮಂಡ ಗಾಡಿ ಕೊಪ್ಪಕ್ಕೆ ಸೇರಿರ್ಬೋದು, ಇನ್ನೆಲ್ಲ ವಿಲೇಜ್ ಸೇರಿರ್ಬೋದು, ಪುರ್ಲೆ ಸೇರಿರ್ಬೋದು. ವಿಲೇಜಿಗೆ ಸೇರಿದ ಮೇಲೆ ಸರ್ಕಾರ ಅದೆಲ್ಲದೂ ಖಾತೆ ಆಟೋಮೆಟಿಕ್ ಕಾರ್ಪೊರೇಷನ್ ಪ್ರಾಪರ್ಟಿ ಅಂತ ಮಾಡಿದ ಮೇಲೆ ಅದು ಏಕ್ ಬಿ ಅಂತ ಕ್ವಶನ್ ಮಾಡಬಾರ್ದು. ನಿಮ್ಮವ್ರು ಅದನ್ನು ಮಾಡ್ತಾ ಇದ್ದಾರೆ.
ಈಗ ಒಂದ್ ಇದೆ.
ನಿಮ್ಮವ್ರು ಅದು ಹೇಳ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಇರಲಿ.
ಈಗ ಹಳೆ ಹಳೆ ಖಾತೆಗಳು ಏನಿದಾವಲ್ಲ, ಹಳೆ ಖಾತೆಗಳು ಈಗೇನು ಈ ಆಸ್ತಿಯಲ್ಲಿ ಇನ್ಕಾರ್ಪೊರೇಟ್ ಮಾಡ್ಬೇಕಂದ್ರೆ ಮತ್ತೆ ಇನ್ಯಾವ ಡಾಕ್ಯುಮೆಂಟ್ಸ್ ನಿಮ್ಗೆ ಗೊತ್ತಿರ್ಬೋದು. ಅರ್ಜಿದಾರ ಫೋಟೋ ಒಂದು, ಆಮೇಲೆ ಪ್ರಾಪರ್ಟಿ ಫೋಟೋ, ಲ್ಯಾಟಿಟ್ಯೂಡ್ ಲಾಂಗ್, ಇದೆರಡು ಎಕ್ಸ್ಟ್ರಾ.
ಆಯ್ತು.
ಮತ್ತೆ
ಅದಕ್ಕಿಂತ ಮೊದಲು ನಾವೀಗ ಬಂದಿರೋದು ಅದಕ್ಕೆ. ಅದಕ್ಕಿಂತ ಮೊದಲು KMDS software ನಲ್ಲಿ ನಮಗೆ ಸಿಟಿಸನ್ ಕಾಪಿ ಕೊಡಿ ಮೊದಲು.
ಸಿಟಿಜನ್ ಕಾಪಿ.
ಮೊದಲನೇ ಸ್ಟೆಪ್ ಅದು.
ಅದನ್ನ ಇದು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಡಮ್ ಶುಕ್ರವಾರನೂ ಹೇಳಿದೀವಿ, ಇನ್ನೊಂದು 15 ದಿವಸ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲಿ
ಅದಿನ್ನ ಬಂದಿಲ್ಲ.
ಆಗಲ್ಲ ಮೇಡಮ್, ನಾನು ಕೇಳ್ತಾ ಇರೋದು ನಮಗೆ ಮೇಡಮ್ ಏನ್ ಹೇಳಿದಾರೆ ಅವರಂತಲ್ಲ, ಅಲ್ಲಿಂದ ಬಂದಿರತಕ್ಕಂಥ ಸುತ್ತೋಲೆ.
ಇದೆ ನಮಗೆ KMD ನಮಗೆ ಡ್ರಾಫ್ಟ್ ಕಾಪಿ, ಸಿಟಿಸನ್ ಕಾಪಿ ಕೊಟ್ಟ ಮೇಲೆ, ಕರಡು ಪ್ರತಿ ಕೊಟ್ಟ ಮೇಲೆ ಆ ಕೆಲಸ ಇಲ್ಲಿ ಆಗ್ತಾ ಇಲ್ಲ, ಶಿವಮೊಗ್ಗದಲ್ಲಿ ಆಗ್ತಾ ಇಲ್ಲ.
April ಬಂದ್ರೆ 2 ವರ್ಷ.
ಶಿವಮೊಗ್ಗ ಅಲ್ಲ, ಎಲ್ಲೂ ಆಗ್ತಾ ಇಲ್ಲ. ಇನ್ನ ನಮ್ಗೆ ಆ ಸಾಫ್ಟ್ವೇರ್ ಇನ್ನ ಬಂದಿಲ್ಲ.
ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ದಾವಣಗೆರೆ.
ಇಲ್ಲ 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 ಇಲ್ಲ, ಯಾರಿಗೂ ಬಂದಿಲ್ಲ. ಶುಕ್ರವಾರ ನಾವು ಮೇಡಮ್ಗೆ ರಿಕ್ವೆಸ್ಟ್ ಮಾಡಿ ಬಂದಿದೀವಿ.
ನಾನು ಒಂದು ಅಲ್ಲ, ತಮ್ಮ ಮಾತನ್ನ ತಗೊಳ್ತೇವೆ, ಆದ್ರೆ ಸರ್ಕಾರದಿಂದ ಸುಮಗೆ ಆ ಮೇಡಮ್ ಹೇಳ್ಬೇಕು, ನಮಗೆ ಮೀಟಿಂಗ್ ಆಗ್ಬೇಕು.
ಅಲ್ಲ ಅಲ್ಲ, ನಮ್ಗೆ ಸಾಫ್ಟ್ ಕಾಪಿ ಬೇಕಲ್ಲ.
ಅದೇ ತರಿಸ್ಕೊಳ್ಳೋದು ನಿಮ್ಗೆ ಇಷ್ಟ.
ಸಾಫ್ಟ್ ಕಾಪಿ ನಮ್ಮ ಹತ್ರ
KMDF software ಅನ್ನ ಒಂದ್ ನಿಮಿಷ, ಒಂದ್ ನಿಮಿಷ.
ಸುತ್ತೋಲೆ ಬಂದಿದೆ ಅಂದ್ರೆ soft copy ಅಂದ್ರೆ ಏನು?
KMDS software ಅನ್ನ ಸರ್ಕಾರ ಕೊಟ್ಟು 3 ವರ್ಷ ಆಗಿದೆ. ನೀವು ಫೀಲ್ ಮಾಡಿ, ಅದನ್ನೇ ಫಸ್ಟ್ ಸರ್ಕ್ಯುಲರ್ ಇರೋದು.
ಯಾವ ಸಾಫ್ಟ್ ಕಾಪಿ ಮೇಡಮ್? ನೀವು ಹೇಳೋದು ಯಾವ ಸಾಫ್ಟ್ ಕಾಪಿ?
ಈಗ 2 ವರ್ಷದ ಹಿಂದೆ ನಿಮ್ಮಿಂದ ಯಾರ್ಯಾರು ಸಾರ್ವಜನಿಕರು ಇದ್ರಲ್ಲ, ಅದರಿಂದ ಮಾಹಿತಿ ಕಲೆಕ್ಟ್ ಮಾಡಿದ್ರು. ಎಲ್ಲ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ರು. ಇಲ್ಲಿ
ಅದೆಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಪಾಪ ಇವ್ರು ಕೊಟ್ಟು 2 ವರ್ಷ, 2 ವರ್ಷ ಆಯ್ತು ಇವ್ರು ಕೊಟ್ಟು. ಇವರು ದಾಖಲೆ ಕೊಟ್ಟು ಇಲ್ಲೇ ಸೀಲ್ ಹಾಕೊಟ್ಟಿದ್ದಾರೆ.
ಎಂಟ್ರಿ ಆಗಿ ಸರ್ಕಾರದ ಹಂತದಲ್ಲಿ ಸಾಫ್ಟ್ ಕಾಪಿ ಇದೆ. ನಮ್ಗೆ ಅದನ್ನ ಒದಗಿಸ್ಬೇಕು. ಒದಗಿಸಿದ್ರೆ ನಮ್ಗೆಲ್ಲ ಅದನ್ನ ಪ್ರಿಂಟ್ ಔಟ್ ತೆಗೆದು ಸಾರ್ವಜನಿಕ ಕೊಡಕ್ ಅನುಕೂಲ ಆಗುತ್ತೆ. ಶುಕ್ರವಾರ ಮೀಟಿಂಗ್ ಅಲ್ಲಿ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಹೇಳ್ಬಿಟ್ಟು
ನೀವು ಆವತ್ತಿನ
ಅವತ್ತು 25ರ ನಂತರ ಕೊಡ್ತೀವಿ ಅಂತ.
ಬಂದಿದ್ದೀವಿ.
ಸರ್, ಒಂದು ಮೇಡಮ್ ಹಾಗೆ ಬರ್ದೇ ಇದ್ರೆ ನೀವು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ಬೇಕು.
ಇನ್ನ ನಮ್ಗೆ ಬಂದಿಲ್ಲ ಸರ್.
ಕೊಡಬೇಕು.
ಹೇಳಿ, statement ಕೊಡಿ, ಕೊಟ್ಟಿಲ್ಲ, ಸರ್ಕಾರ ಕೊಟ್ಟಿಲ್ಲ ನಮ್ಗೆ ಅಂತ.
ಯಾಕೆಂದ್ರೆ ಯಾಕೆ ಮೇಡಮ್ ಅಂದ್ರೆ you are committed.
ಹೇಳಿ. ಬರಬೇಡಿ.
ಕೊಡುತ್ತೆ ಅಂತ.
ಅಲ್ಲ ಅಲ್ಲ ಅಲ್ಲ, you are committed madam, ನೀವು ಸ್ಟೇಟ್ಮೆಂಟ್ ಕೊಡಬೇಕು ಮೇಡಮ್. ಆಮೇಲೆ ಮುಂದೆ ಒಪ್ಕೊಂಡು ನೀವು ಇಡೀ ಎಲ್ಲರೂ, ಇಡೀ ಊರಿನ ಜನಕ್ಕೆ ಸರ್ಕಾರದ ಮೇಲೆ ಹೇಳಿ, ಕೊಡಲ್ಲ, ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿ.
ಸರ್ಕಾರದ ಮೇಲೆ ಹೇಳಿ, ಸರ್ಕಾರದ ಮೇಲೆ ತಪ್ಪು ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿ.
ಕೇಳಿ ಸರ್.
ನೀವು you ಕೂಡ called a press meeting and informed all the things ಅಲ್ವಾ madam?
Please listen to me. ಈಗ ನೀವು ಮಾತಾಡ್ತಾ ಇರೋದು 30,000 ಇದ್ರ ಬಗ್ಗೆ.
ಮೂವತ್ತಲ್ಲ, ಖಾತೆಗೆ.
1,07,000. 1,07,000 ಖಾತೆಗೆ automatic citizens
ನೀವು ಡ್ರಾಫ್ಟ್ ಕಾಪಿ ಬರ್ಬೇಕಿತ್ತು ಅದಷ್ಟಕ್ಕೂ.
ನೋಡಿ, ಈಗ ಏನೇನು ನಮ್ಮಲ್ಲಿ OSS ಅಲ್ಲಿ ಇತ್ತಲ್ವಾ?
OSS ನಮಗೆ ಸಂಬಂಧ ಇಲ್ಲ.
ನಮಗೆ ಸಂಬಂಧ ಇಲ್ಲ ನಮಗೆ KMDS.
ನೀವು ನೀವು ಯಾವ್ದು ಮಾಡಿದ್ರಿ ನಮಗೆ ಸಂಬಂಧ ಇಲ್ಲ.
ನಮಗೆ ಕಾವೇರಿ OSS ಅದು ಯಾವುದು ಬೇಕಾಗಿಲ್ಲ.
ಅದು ಯಾವ್ದು ಸಂಬಂಧ ಇಲ್ಲ ನಮಗೆ. KMD
ನಮಗೆ ಬೇಕಾಗಿರೋದು KMDS.
ನಾನು ಆರ್ಗ್ಯೂ ಮಾಡಿದ್ರೆ ಏನು ಉಪಯೋಗ ಇಲ್ಲ.
ಇಲ್ಲ ಇಲ್ಲ, ನಾವು ಆರ್ಗ್ಯೂ ಇಲ್ಲ ಮೇಡಮ್, ನಾವು ನಿಮ್ಮ ಹತ್ರ ಕೇಳ್ತಾ ಇದೀವಿ.
36,000 ಅಲ್ಲ.
ಇಲ್ಲ, ನಾಳೆ ನಾವು ಇಲ್ಲಿ ಕೂರ್ತೀವಿ, ನೀವು ಉತ್ತರ ಕೊಟ್ಟು ಹೊರಗಡೆ ಹೋಗ್ಬೇಕು, ಪ್ರೆಸ್ ಕರಿಬೇಕು.
ಈಗ ಉತ್ತರ ಕೊಡಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಈಗ.
ಇಲ್ಲ ಇಲ್ಲ, ಆ ರೀತಿ ಉತ್ತರ ಇಲ್ಲ ಮೇಡಮ್, ನಮಗೆ ಪ್ರೆಸ್ ಮೀಟ್ ನೀವು ಮಾಡಬೇಕು.
30,000 ಅರ್ಜಿದ ಏನು?
30,000 ಅಲ್ವೇ ಅಲ್ಲ.
1,07,000 ಶಿವಮೊಗ್ಗದ
1,07,000 ಖಾತೆ ಇದೆ. ಇರೋ ಖಾತೆಯನ್ನು ಆಟೋಮೆಟಿಕ್ ಆಗಿ KMDS
upload ಆಗಿ ಸಿಟಿಸನ್ ಕಾಪಿ ಕೊಡ್ಬೇಕು.
ಅದಕ್ಕೆ ಸಿಟಿಸನ್ ಕಾಪಿ ಕೊಡ್ಬೇಕು.
ಮೀಟಿಂಗ್ ಎಲ್ಲ ನಮಗೆ ಸಂಬಂಧ ಇಲ್ಲ. When once you are When once you are committed,
ನಮ್ಗೆ ಯಾಕೆ? ಯಾಕೆ ತೊಂದರೆ ಆಗ್ತಾ ಇದೆ ಜನಕ್ಕೆ? ಯಾಕೆ?
ಜನಕ್ಕೆ ತೊಂದರೆ ಆಗ್ತಾ ಇಲ್ಲ.
ಯಾರು ಹೇಳಿದ್ರು?
ಮಾತಾಡ್ಬೇಡಿ ದಯಮಾಡಿ. ನಾಗರಿಕತೆಯಿಂದ ಮಾತಾಡಿ.
ನೀವು ಹೇಳೋದು ಇಡೀ ಶಿವಮೊಗ್ಗ ಜನತೆ ಬರ್ಬೇಕು.
ಜನಕ್ಕೆ ತೊಂದರೆ ಆಗಿಲ್ಲ. ಆಯುಕ್ತರಿಗೆ ಧಿಕ್ಕಾರ. ಜನಗಳ ತೊಂದರೆ.
ನಾಗರಿಕರು ಮೇಡಮ್, ನಾಗರಿಕರ ಹಕ್ಕದು ಕೇಳೋದು, ನಾಗರಿಕರ ಹಕ್ಕದು.
Foolish orders, no foolish orders ರೀ.
ತೊಂದರೆ ಆಗಿಲ್ಲ ಅಂತ ನೀವು ಸ್ಟೇಟ್ಮೆಂಟ್ ಕೊಡಿ
ರೀ,
ನೋಡಿ,
ಹಂಗಿದ್ರೆ.
ಎಲ್ಲಿ ತನಕ ಗೊತ್ತಾ ನೋಡಿ, ಬ್ಯಾಂಕಿಗೆ ಕಟ್ಟಿ ಚಲನ್ ನೀವ್ ಇಟ್ಕೊಂಡು
ಪಾಪ ಇವರು 2 ವರ್ಷ ಮೇಡಮ್, ನೋಡಿ ಮೇಡಮ್, 2 ವರ್ಷ
ಅಲ್ಲ,
ಸರ್ ಕೇಳಿ, ಇದು ಕೊಟ್ಟಿದ್ದಕ್ಕೆ ಬ್ಯಾಂಕ್ ಚಲನ್ ಇಟ್ಕೋತಾರಂತೆ.
ಸರ್, ಇದು ಮೀಡಿಯಾದವ್ರು ತಗೊಳ್ಳಿ.
ಈಗ ನೋಡಿ,
ಎಂತೆಂತ ಆರ್ಡರ್ಸ್ ಮಾಡ್ತೀರಿ
2 ವರ್ಷ ಆಯ್ತು ಇದನ್ನ ಕೊಟ್ಟು, ಏನ್ ಮಾಡ್ಬೇಕು?
ಜಗಳಾಡಕ್ಕೆ ಬಂದಿದ್ದೀರಾ ಅಂದ್ರೆ ನನ್ಗೆ ಉತ್ತರ ಏನು ಇಲ್ಲ, ಆಯ್ತಾ?
ಆಗಲ್ಲ ರೀ.
ನಾವು ಕೆಲಸ ಮಾಡ್ತಾ ಇದೀವಿ.
ಬ್ಯಾಂಕಿಗೆ ಕಟ್ಟಿ ಚಲನ್ ನೀವ್ ಇಟ್ಕೊಳ್ಳೋದಂದ್ರೆ ಏನ್ ಅರ್ಥ ರೀ?
ಆಮೇಲೆ ಒನ್ ಟೈಮ್ ಇದು ನೋಡ್ರಿ, 3
ದುಡ್ಡು ಕೊಟ್ಟರೆ ಕೆಲಸ ಆಗುತ್ತೆ, ಇಲ್ದಿರ ಕೆಲಸ ಆಗಲ್ಲ ನಿಮ್ಮಲ್ಲಿ.
ನೋ ನೋ,
ತಿಂಗಳು ಸರ್ಕಾರ ನಮ್ಗೆ ಟೈಮ್ ಕೊಟ್ಟಿದೆ, ಅಷ್ಟೊಳಗೆ ನಾವು ಕಂಪ್ಲೀಟ್ ಮಾಡ್ತೀವಿ.
ಅದನ್ನ ಹಾಕಿ ಪೇಪರ್ಗೆ ಹಾಕಿ.
ಅದು ಹಾಕಿ ಹಾಕಿ
ಬಿ ಖಾತಾ, ಬಿ ಖಾತಾ, ಒಂದ್ ನಿಮಿಷ ರೀ, ಬಿ ಖಾತಾ ಅಲ್ಲ, ಅದು ಬಿ ಖಾತಾ.
3 ತಿಂಗಳು ಸರ್ಕಾರ ನಮ್ಗೆ ಟೈಮ್ ಕೊಟ್ಟಿದೆ, ಅಷ್ಟೊಳಗೆ ನಾವು ಕಂಪ್ಲೀಟ್ ಮಾಡ್ತೀವಿ.
ಬಿ ಖಾತಕ್ಕೆ
ಕೊಡಿ, ಸ್ಟೇಟ್ಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ ಮೇಡಮ್.
ನೋಡಿ, 3 ತಿಂಗಳು ಸರ್ಕಾರ ಟೈಮ್ ಕೊಟ್ಟಿದೆ, ಅಷ್ಟೊಳಗೆ ನಾನು
ನೀವು
ಸರ್ ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿ ಸರ್, ಕ್ಷಣ ಮ್ಯಾಮ್
ಮುಗಿಸ್ತೀನಿ. ಪ್ರೆಸ್ ಸ್ಟೇಟ್ಮೆಂಟ್
ಮೀಡಿಯಾದಲ್ಲಿ ಹಾಕ್ಬೇಕಂದ್ರೆ
ಮೀಡಿಯಾದಲ್ಲಿ ತಗೊಳ್ಳಿ.
ಕೊಡ್ತೀವಿ.
ಮೇಡಮ್, ಇದ್ ನೋಡಿ, ಅಲ್ಲಲ್ಲ, ಎಂತ ಫೂಲಿಶ್ ಆರ್ಡರ್ ಅಲ್ಲಲ್ಲ, ಒಂದ್
ಜನಗಳಿಗೆ ತೊಂದರೆ ಆಗಿಲ್ಲ ಅಂತ ನಾಳೆಯಿಂದ ಇಲ್ಲಿ ನಾವು ತಗೊಳ್ಳಿ.
ಇಲ್ಲ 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 ಇಲ್ಲ,
ಯಾವ ಕಾರಣಕ್ಕೂ ಒಳಗಡೆ
ಬೇರೆ ಬೇರೆ ಕೇಳಿ.
ಕೇಳಿ, ನಿಮ್ಮಲ್ಲಿ ಆಗ ಅನಾಹುತ
3 ತಿಂಗಳು ಟೈಮ್ ಕೊಟ್ಟಿದೆ, ಅಷ್ಟೊಳಗೆ.
Simple foolish
ಸರ್, ಯಾರಿಗೂ ಒಳಗಡೆ ಹೋಗ್ಬಿಡಲ್ಲ ಸರ್.
ಅಲ್ಲ, ನಿಮ್ಮ ಅನಾಹುತ ನೋಡಿ
ನಾಳೆಯಿಂದ ಬಂದ್ ಮಾಡೋಣ,
ಆಯ್ತು,
simple
Shivamogga ಕಾಲ್ ಮಾಡೋಣ.
ನೋಡಿ,
ಬನ್ನಿ ಬನ್ನಿ ಬನ್ನಿ.
3 ತಿಂಗಳು ಬಿ ಖಾತಕ್ಕೆ,
ಅಲ್ಲ,
3 ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಅಷ್ಟೊಳಗೆ ನಾವು ಕಂಪ್ಲೀಟ್
ಇದಕ್ಕಲ್ಲ.
ನೀವು ಬನ್ನಿ, ಒಂದು ಮೀಟಿಂಗ್ ಮಾಡಿ, ನಾವು ಕರಿತೀವಿ.
ನೀವು ಸ್ಟೇಟ್ಮೆಂಟ್ ಕೊಡಿ ಮೇಡಮ್, ಸ್ಟೇಟ್ಮೆಂಟ್ ಕೊಡಿ.
ಏನೇನು ತೊಂದರೆ ಆಗಿದೆ ಹೇಳಿ.
ಆಯ್ತು. ನೋಡಿ, ಮೀಟಿಂಗ್ ಕರೀರಿ, ನಾವೇ ಅಲ್ಲಿ ಬರ್ತೀವಿ,
ಶಿವಮೊಗ್ಗ MLA ಮುಂದೆ,
ಬನ್ನಿ, ಎಲ್ಲ ಬಂದು ಇದೇ ಮನೆಗೆ ಪ್ರಯೋಜನ ಇಲ್ಲ.
ನಾವೇ ಬರ್ತೀವಿ.
ಶಿವಮೊಗ್ಗದ MLA ಮುಂದೆ ಒಂದು ಹೇಳಿಕೆ ಕೊಡ್ತಾರೆ
ಮೀಟಿಂಗ್ ಇದೆ, ಮೀಟಿಂಗ್ ಇದೆ. ನೀವು ಟೈಮ್ ತಗೊಂಡ್ಬಂದ್ರ? ಟೈಮ್ ತಗೊಂಡ್ಬಂದಿದ್ದೀರಾ?
ನೋಡಿ ನೋಡಿ, ಅಭಿಯಾನ ಅಭಿಯಾನ ಮಾಡ್ತಾರೆ.
ಸರ್, ಈಗೆಲ್ಲ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ತಪ್ಪುಗಳನ್ನು ಮಾಡಿ ಸಿಗಾಕೊಳ್ತಾರೆ ಇವರೆಲ್ಲ.
ಬಂದಿಲ್ಲ ಹೇಳಿ.
ನಮ್ಮಲ್ಲಿ
ವಾರ್ಡ್ ವೈಸ್
ಹೋಗ್ತಾರೆ.
ವಾರ್ಡ್ ವೈಸ್ ಬರ್ಬೇಕು.
ನೋಡಿ ನೋಡಿ, ಕೂಗಾಡ್ಬೇಡಿ ದಯಮಾಡಿ.
ಯಾಕೆ ಮೇಡಮ್ ಅಲ್ಲಿ
ಇಲ್ಲ ಇಲ್ಲ, ಪಬ್ಲಿಕ್ ಇದು,
ಮತ್ತೆ ಕೂಗಾಡಿದ್ರೆ ನಂದು
ಸರ್, ಈಗ ಬೇಕಾದ ತಪ್ಪುಗಳಾಗಿ ಸಿಗಾಕೊಳ್ತಾರೆ ಈಗೆಲ್ಲ.
ನೀನು ಹಂಗೆಲ್ಲ ಹೇಳಿಲ್ಲ.
ನೋಡಿ, ನಾನು ನಾಳೆ ಬೆಳಿಗ್ಗೆ ಟೈಮ್ ಕೊಡ್ತೀನಿ, ಬೇಕಾದ್ರೆ ನೀವು ಬನ್ನಿ.
ಅವೆಲ್ಲ ಬಂದು ಅದಕ್ಕೋಸ್ಕರ ಲೇಟು.
ಬೇಕಾದ್ರೆ ಅಲ್ಲ, ಸಾಲ್ವ್ ಮಾಡ್ಬೇಕು, ನಮ್ಗೆ
ಡೇಟ್ ಕೊಟ್ಟು ಬೇಕಾದ್ರೆ ನೀವು ಯಾವ ಜಾಗ ಬರೋಣ.
ಇದು ಅಭಿಯಾನ ಸರ್, ಸರ್ ಇದು ಅಭಿಯಾನ.
ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ಬೇಕು.
ಸರ್ಕಾರ ಪೇಪರ್ ಅಲ್ಲಿ ಕೊಡುತ್ತೆ, ನಾವು ಮೈಕ್ ಇಟ್ಕೊಂಡು ಹೋಗ್ತೀವಿ ಅಂತ. ನೋಡಿ ಸರ್, ಇವತ್ತಿನ ಪೇಪರ್ ನೋಡಿ. ಈ ಖಾತಾ ಅಭಿಯಾನ ವಾರ್ಡಿಗೆ ಬರ್ಬೇಕು ತಾನೆ.
ಅಭಿಯಾನ ನಡೀತಾ ಇದೆ, 3 ಮಂತ್ಸ್ ಟೈಮ್ ಇದೆ.
3 months time B ಖಾತಾಗೆ ಮೇಡಮ್, ಬಿ ಖಾತಾಗೆ 3 months time.
B ಖಾತಾಕ್ಕೆ ಆಯ್ತು 3 ಮಂತ್ಸ್. ಏನ್ರಿ ಒಬ್ಬ ಆಫೀಸರ್ ಆಗಿ ಮೇಡಮ್ ಹಂಗೆ ಹೇಳ್ಬಾರ್ದು.
ನೋಡಿ, ನೀವು ಹೇಳ್ಬೇಡಿ ಸರ್, ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಬಿ ಖಾತಾ ಮೇಡಮ್ ಅದು ನಾವು ಸಾವಿರ ಅರ್ಥ ಮಾಡ್ಕೊಂಡಾಯ್ತು.
ಎ ಖಾತಾ, ಬಿ ಖಾತಾ, ಎಲ್ಲ ಖಾತೆಗಳಿಗೂ 3 ತಿಂಗಳು ಟೈಮ್ ಕೊಟ್ಟಿದೆ, ಆಯ್ತಾ?
ಇದೇ ಊರಲ್ಲಿ ಹುಟ್ಟಿ ಬೆಳೆದ ನಮ್ಗೆಲ್ಲ ಅರ್ಥ ಆಗುತ್ತೆ, ಎಲ್ಲವೂ ಗೊತ್ತಿದೆ
ಆಯ್ತಾಯ್ತು, ಟೈಮ್ ಕೊಡ್ತೀನಿ, ದಯಮಾಡಿ ಬನ್ನಿ, ಚರ್ಚೆ
ಇಬ್ರು ಮಾತ್ರ ಮಾತಾಡ್ರೆ ಅಷ್ಟೇ.
Madam
ಮಾಡೋಣ.
ಸರ್. ಇಲ್ಲಿ ನಾಳೆ ಬೀಗ ಹಾಕೋಣ ಸರ್.
ಕೇಳಿ,
ಟೈಮ್
ನಾಳೆ ಶಿವಮೊಗ್ಗಕ್ಕೆ ಕಾಲ್ ಮಾಡಿ, ಇಲ್ಲಿ ಬಂದು ಬೀಗ ಹಾಕ್ತೀವಿ.
ನೋಡಿ ನೋಡಿ, ದಯಮಾಡಿ ದಯಮಾಡಿ
ನೀವು ಪೊಲೀಸಿಗೆ ಹೇಳಿ ಅರೆಸ್ಟ್ ಮಾಡಿಸಿ, ಅರೆಸ್ಟ್ ಮಾಡಿಸಿ ಸರ್. ನಾಳೆ ಬಂದ್ ಮಾಡೋಣ, ನಾಳೆ ಬಂದ್ ಮಾಡೋಣ, ನಾಳೆ ಬಂದ್ ಮಾಡೋಣ.
ನಾಳೆ ಮಹಾನಗರ ಪಾಲಿಕೆ ಬಂದ್, ಮಹಾನಗರ ಪಾಲಿಕೆ ಚಳುವಳಿ
ನಾಳೆ ಸರಿ
ಹಿಂಗಾಗಲ್ಲ, ಹಿಂಗಾಗೋದಿಲ್ಲ.
ನಾಳೆ ಮಹಾನಗರ ಪಾಲಿಕೆಗೆ
MLA ಮುಂದೆ
ಒಂದೆರಡು ದಿವಸದಲ್ಲಿ
ಗೆರವು,
25ನೇ ತಾರೀಕು
ಆಗೋದಿಲ್ಲ, 3 ತಿಂಗಳು ಟೈಮ್ ಬೇಕಾಗುತ್ತೆ.
ಮಹಾನಗರ ಪಾಲಿಕೆಗೆ ಕಮಿಷನರ್ಗೆ ಗೆರವು ನಾಳೆ.
ಅಲ್ಲ ಅಲ್ಲ ಮೇಡಮ್, ಇದೊಂದು ನೋಡಿ ಎಂತ ಫೂಲಿಶ್ ಆರ್ಡರ್ ನೋಡಿ.
ಅವರು ತಯಾರೆಲ್ಲ ಕೇಳೋದಕ್ಕೆ ಪಬ್ಲಿಕ್.
100 ರೂಪಾಯಿ ಕಟ್ಟಿ ಚಲನ್
ಅಯ್ಯಯ್ಯೋ ಅಯ್ಯಯ್ಯೋ, ಮನ್ವಿಸಿ ಕೆಲಸ ಆಯುಕ್ತಗೆ, ಮನ್ವಿಸಿ ಕೆಲಸ ಆಯುಕ್ತಗೆ
ನಮಗ್ ಕೊಡ್ರಿ.
ಧಿಕ್ಕಾರ!
ಕಾಪಿ ಕೊಡ್ರಿ.
ಅಯ್ಯಯ್ಯೋ! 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 ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ! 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 ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ! ಅಯ್ಯಯ್ಯೋ! ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ! ಅಯ್ಯಯ್ಯೋ! ಆಯುಕ್ತಗೆ ಆಯುಕ್ತ ಯಾರು ಇದ್ರೆ
ಇವರೇ, ಇವರೊಬ್ಬರೇ. ಹೌದು ಸರ್.
ಇವರೊಬ್ರೆ.
ಧಿಕ್ಕಾರವಿರಲಿ, ಈ ವ್ಯವಸ್ಥೆಗೆ ಧಿಕ್ಕಾರ ಇರಲಿ.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಆಯುಕ್ತರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಆಯುಕ್ತರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಆಯುಕ್ತರಿಗೆ ಧಿಕ್ಕಾರ!
ಅಯ್ಯಯ್ಯೋ! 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 ಧಿಕ್ಕಾರ, ಧಿಕ್ಕಾರ!
ಆಯುಕ್ತರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಆಯುಕ್ತರಿಗೆ ಧಿಕ್ಕಾರ!
ದುರ್ವರ್ತನೆ ತೋರ್ತಿರುವ ಆಯುಕ್ತರಿಗೆ
ಧಿಕ್ಕಾರ!
ಧಿಕ್ಕಾರ! ದುರ್ವರ್ತನೆ ತೋರ್ತಿರುವ ಆಯುಕ್ತರಿಗೆ.
ಸರ್, ಎಲ್ಲ.